Hi friends, welcome to the S J Vehicles World YouTube channel. ಈ ನಂಬರ್ ಬಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರು, ಯಾವುದೇ ವೆಹಿಕಲ್ ಓನರ್ ನಂಬರ್ ಆಗಿರೋದಿಲ್ಲ. ಈ ನಂಬರ್ಗೆ ಯಾವುದಾದ್ರೂ ವೆಹಿಕಲ್ ಮಾರಾಟಕ್ಕಿದ್ದಲ್ಲಿ ಫೋಟೋಸ್ ಆ್ಯಂಡ್ ಡೀಟೇಲ್ಸನ್ನು ಸೆಂಡ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ಬಂದು ತಲುಪುತ್ತದೆ ಫ್ರೆಂಡ್ಸ್. ಈ ವೆಹಿಕಲ್ ಓನರ್ ನಂಬರನ್ನು ಕೆಳಗಡೆ ಟೈಟಲಲ್ಲಿ ಕೊಟ್ಟಿರ್ತೇವೆ ಫ್ರೆಂಡ್ಸ್. ಯಾರಿಗಾದರೂ ಬೇಕಾದಲ್ಲಿ ಕಾಲ್ ಮಾಡಿ ಮಾತಾಡಿ. ಈ ವೆಹಿಕಲ್ ಬಗ್ಗೆ ಓನರೇ ಡೀಟೇಲ್ಸನ್ನು ತಿಳಿಸ್ಕೊಟ್ಟಿದ್ದಾರೆ, ಕೇಳೋಣ ಬನ್ನಿ ಫ್ರೆಂಡ್ಸ್.
ಹಲೋ ಸರ್, ನಾವು S J vehicles ಅವ್ರ ಯೂಟ್ಯೂಬ್ ಚಾನಲ್ ಮಾತಾಡೋದು ಸರ್.
ಹಾಂ ಸರ್, ಹೇಳಿ ಸರ್.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ವೆಹಿಕಲ್ ಕಳಿಸ್ಕೊಟ್ಟಿದ್ರಲ್ಲ ಸರ್, ಯಾವ ವೆಹಿಕಲ್ ಅದು?
ಹಾಂ ಸರ್, Chevrolet Enjoy ಅಂತ.
Chevrolet
Enjoy.
Enjoy.
ಹಾಂ sir.
Owner sir?
Second owner ಆಗಿದೆ ಸರ್. ಇವಾಗ ತೊಗೊಳೋರು ತರ್ಡ್ ಓನರ್ ಆಗ್ತಾರೆ ಸರ್.
ತೊಗೊಳೋರು ಮೂರನೇ ಓನರ್ ಸರ್.
ಹಾಂ ಸರ್, ತೊಗೊಳೋರು ಮೂರನೇ owner.
Model sir?
Two thousand fourteen model sir.
ಎರಡು ಸಾವಿರದ ಇಪ್ಪತ್ತು ಹದಿನಾಲ್ಕು
ಹದಿನಾಲ್ಕು ಸರ್, ಎರಡು ಸಾವಿರದ ಹದಿನಾಲ್ಕು ಮಾಡಲ್, ಹೌದು ಸರ್.
ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಸರ್.
ಹೌದು ಸರ್.
ಗಾಡಿ condition sir?
Sir, good condition ಇದೆ ಸರ್.
ಹೌದಾ sir? Tyre sir?
ಹಾಂ sir. Sir, front side tyre ಬಂದುಬಿಟ್ಟು ಒಂದು ಸಿಕ್ಸ್ಟಿ ಫೈವ್ ಪರ್ಸೆಂಟ್ ಇದೆ.
ಹಾಂ ಸರ್.
ಅದು ಬ್ಯಾಕ್ ಸೈಡು ಒಂದು ಏಯ್ಟಿಯಿಂದ ನೈಂಟಿ ಪರ್ಸೆಂಟ್ ಇದೆ ಸರ್. ಹೊಸ ಟೈರೇ ಹಾಕಿರೋದು ಬ್ಯಾಕ್ ಸೈಡ್.
ಹಿಂದಿನ ಎರಡು ಒಂದು ನೈಂಟಿ ಪರ್ಸೆಂಟ್ ಇದ್ದಾವೆ.
ಹಿಂದೆಗಡೆ ನೈಂಟಿ ಪರ್ಸೆಂಟ್ ಅನ್ಬೋದು ಸರ್. ಫ್ರಂಟ್ ಸೈಡು ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದೆ ಸರ್ ಫ್ರಂಟ್ ಟೈರು.
ಮುಂದಿನ ಎರಡು ಒಂದು ಅರವತ್ತು ಪರ್ಸೆಂಟ್ ಇದಾವೆ ಸರ್.
ಹಾಂ ಸರ್, ಮುಂದಿಂದ ಎರಡು ಅರವತ್ತು ಪರ್ಸೆಂಟ್ ಐತೆ sir.
Documents sir?
Sir, document lapse ಆಗಿದೆ ಸರ್ ಅದು.
ಇನ್ಸ್ insurance F C ಎಲ್ಲ ಲ್ಯಾಪ್ಸ್ ಇದೆಯಾ ಸರ್?
F C insurance. ಹೌದು ಸರ್, ಲ್ಯಾಪ್ಸ್ ಆಗಿದೆ ಸರ್.
Passing sir?
ಅದೇ ಸರ್, ಇವಾಗ ಪಾಸಿಂಗ್ ಅದೇ ಲ್ಯಾಪ್ಸ್ ಆಗಿದೆ, ಮಾಡಿಸ್ಬೇಕು ಸರ್.
ಹೌದಾ ಸರ್? ಸಿಸ್ಟಮ್ ಏನಾದರೂ ಇದೆಯಾ ಸರ್ ಗಾಡಿ ಒಳಗಡೆ?
ಹೌದು ಸರ್, ಸಿಸ್ಟಮ್ ಅಂದರೆ ಸುಮ್ಮ ಬ್ಲೂಟೂತ್ ಕನೆಕ್ಟ್ ಮಾಡ್ಕೋ ಥರ ಇದೆ ಸರ್, ಡಿಸ್ಪ್ಲೇ ಥರ ಯಾವುದೂ ಇಲ್ಲ.
ಹೌದಾ ಸರ್?
ನಾವು ಜಸ್ಟ್ ಬ್ಲೂಟೂತ್ ಕನೆಕ್ಟ್ ಮಾಡಿಬಿಟ್ಟು ಹಾಡು ಹಾಕೋಬೋದು ಸರ್, ಆ ಥರ ಇದೆ ಸರ್.
ಲೋನ್ ಏನಾದರೂ ಇದೆಯಾ ಸರ್ ಗಾಡಿ ಮೇಲೆ?
ಲೋನ್ ಯಾವುದೇ ರೀತಿ ಲೋನ್ ಇಲ್ಲ ಸರ್.
ಕಿಲೋಮೀಟ್ರ್ ಏನಾಗಿದೆ ಸರ್ ಗಾಡಿದು?
ಸರ್, ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಓಡಿದೆ ಸರ್.
ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರ ಓಡಿದೆ.
ಹೌದು ಸರ್.
ಸಿಟ್ಟಿಂಗ್ ಏನಿದೆ ಸರ್ ಅದು?
ಸರ್, ಸೀಟ್ ಬಂದುಬಿಟ್ಟು seven plus one sir.
Seven plus one.
ಹೌದು ಸರ್.
ರೀಪೇಂಟ್ ಏನಾದರೂ ಆಗಿದೆ ಸರ್ ಗಾಡಿ?
ಇಲ್ಲ ಸರ್, ರೀಪೇಂಟ್ ಯಾವುದೇ ರೀತಿ ಆಗಿಲ್ಲ.
ಇಂಜಿನ್ ರೀಕಂಡೀಷನ್ ಮಾಡಿಸಿದ್ದೀರಾ ಸರ್?
ಇಲ್ಲ ಸರ್, ಇಂಜಿನು ಶೋರೂಮಿಂದ ಬಂದಿರೋದು ಹೆಂಗಿದೆ ಹಂಗೆ ಇದೆ. ನಾವು ರೀವರ್ಕ್ ಏನು ಮಾಡಿಸಿಲ್ಲ ಸರ್ ಇಂಜಿನ್.
ಹೌದಾ ಸರ್?
ಹೌದು ಸರ್.
ರೇಟ್ ಏನು ಹೇಳ್ತಾ ಇದ್ದೀರಾ ಸರ್ ಗಾಡಿಗೆ?
ಸರ್, ಅದಕ್ಕೆ ಒಂದು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾ ಇದ್ದೀವಿ ಸರ್.
ಒಂದು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾ ಇದ್ದೀರಾ?
ಹೌದು ಸರ್.
ಹೌದಾ ಸರ್? ಯಾವ ಊರು, ಯಾವ ಜಿಲ್ಲೆ ಸರ್?
ಸರ್, ನಮ್ಮದು ಬಂದುಬಿಟ್ಟು ಯಾದಗಿರಿ ಡಿಸ್ಟಿಕ್ಕು.
ಯಾದಗಿರಿ ಡಿಸ್ಟಿಕ್ಕು.
ಹೌದು ಸರ್, ಸುರಪುರ ತಾಲೂಕು.
ಶಿರ್ಪುರ್ ತಾಲೂಕು.
ನಾವು ಬಂದುಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಸರ್ ಇರೋದು, ಓಲಾ ಉಬರ್ ಕ್ಯಾಬ್ ಓಡಿಸ್ತಾ ಇರೋದು.
ಹೌದಾ ಸರ್? ಗಾಡಿ ನೋಡ್ಬೇಕಂದ್ರೆ ಎಲ್ಲಿ ಬರ್ಬೇಕು ಸರ್ ಗಾಡಿ ಕಸ್ಟಮರು?
ಅಂದರೆ ಇವಾಗ ಸರ್, ಬೆಂಗಳೂರು ಲೊಕೇಶನ್ನೇ ಬರ್ಬೇಕು ಸರ್.
ಬೆಂಗಳೂರು ಲೊಕೇಶನ್ ಬರ್ಬೇಕು ಸರ್.
ಹೌದು ಸರ್, ನಾವು ಇಲ್ಲೇ ಡ್ಯೂಟಿ ಮಾಡ್ಕೊಂಡು ಇಲ್ಲೇ ಇರೋದು.
ಬೆಂಗಳೂರಲ್ಲಿ ಎಲ್ಲಿ ಬರ್ಬೇಕು sir?
Sir, Hebbal near by ಒಂದು ನಾಲ್ಕು ಕಿಲೋಮೀಟ್ರ್ ಸರ್, ಅಮೃತಹಳ್ಳಿ ಅಂತ ಇದೆ.
ಹೆಬ್ಬಾಳದ ಹತ್ರ ನಿಯರ್ ಬೈ ಅಮೃತಹಳ್ಳಿ ಸರ್.
ಹೌದು ಸರ್.
ಅಲ್ಲಿ ಬಂದರೆ ಗಾಡಿ ನೋಡ್ಬೋದು ಸರ್ ಕಸ್ಟಮರು.
ಹೌದು ಸರ್, ಅಲ್ಲಿಗೆ ಬಂದರೆ ಗಾಡಿ ನೋಡ್ಬೋದು.
ಹೌದಾ ಸರ್? ರೇಟ್ ಏನಂತ ಇದ್ದಾರೆ ಸರ್? ಈಗ ಒಂದು ಲಕ್ಷ ತೊಂಬತ್ತು ಸಾವಿರ ಹೇಳ್ತಾ ಇದ್ರಲ್ಲ?
ಹೌದು ಸರ್.
ನೋಡಿ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕಸ್ಟಮರ್ ಬರ್ತಾರಲ್ಲ, ನೋಡಿ ಆದಷ್ಟು ನೆಗೋಷಿಯಬಲ್ ಮಾಡಿ ಕೊಡಿ ಸರ್.
ಹಾಂ ಸರ್. ಸರಿ ಸರ್, ಕೊಡ್ತೀವಿ ಸರ್. ಆ ಥರ ಏನಾದರೂ ಬಂದರೆ ಕಮ್ಮಿ ಮಾಡಿಕೊಡೋಣ ಸರ್, ಮಾಡಿಕೊಡ್ತೀವಿ.
Okay sir, okay, thank you sir.